ಕಲಬುರಗಿಯಲ್ಲಿ ಜೈಲು ಭದ್ರತೆಗೆ ಸಂಬಂಧಿಸಿದಂತೆ ಮಹತ್ವದ ಘಟನೆ ವರದಿಯಾಗಿದೆ. ಜೈಲಿನೊಳಗೆ ನಿಷೇಧಿತ ಬೀಡಿ, ಸಿಗರೆಟ್ ಬಂಡಲ್ ಎಸೆಯಲು ಪ್ರಯತ್ನಿಸುತ್ತಿದ್ದ ಮೂವರನ್ನ ಜೈಲು ಭದ್ರತಾ ಪಡೆ ರೆಡ್ ಹ್ಯಾಂಡ್ ಆಗಿ ಬಂಧಿಸಿದ್ದಾರೆ. ನಿನ್ನೆ ಮಧ್ಯಾಹ್ನ ಕಲಬುರಗಿ ಕೇಂದ್ರ ಜೈಲಿನ ಬಳಿ ಪ್ಯಾಕ್ ಮಾಡಿದ ನಿಷೇಧಿತ ವಸ್ತುಗಳನ್ನು ಜೈಲು ಕಾಂಪೌಂಡ್ ಒಳಗೆ ಎಸೆಯಲು ಮೂವರು ಯತ್ನಿಸುತ್ತಿದ್ದಾಗ ಜೈಲು ಭದ್ರತಾ ಪಡೆ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅವರನ್ನ ಸೆರೆ ಹಿಡಿದಿದ್ದಾರೆ. ಜೈಲು ಕಾಂಪೌಂಡ್ ಮೇಲಿಂದ ಬೀಡಿ ಹಾಗೂ ಸಿಗರೆಟ್ ಬಂಡಲ್ ಎಸೆಯುತ್ತಿದ್ದ ವೇಳೆ ಕೆಎಸ್ಐಎಸ್ಎಫ್ ಸಿಬ್ಬಂದಿ ಮೂವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಂಡಿದ್ದಾರೆ. ಬಂಧಿತ ಆರೋಪಿಗಳನ್ನ ಪಿಂಟು, ಅನಿಲ್ ಮತ್ತು ವಿಜಯ್ ಜಾಧವ್ ಅಂತ ಗುರುತಿಸಲಾಗಿದ್ದು, ಮೂವರು ಕಲಬುರಗಿ ನಗರದ ಬಸವನಗರ ನಿವಾಸಿಗಳಾಗಿದ್ದಾರೆ. ಬಂಧಿತ ಮೂವರನ್ನ ನಂತರದ ಫರತಾಬಾದ್ ಪೊಲೀಸ್ ಠಾಣೆಗೆ ಒಪ್ಪಿಸಲಾಗಿದ್ದು, ಈ ಕುರಿತು ಫರಹತಾಬಾದ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಏನೇನು ತಂದಿದ್ರು ಇವರು?
ಅದು ಬಾಲ್ ಇದು ಮೇಡಮ್, ಎಲ್ಲ ತಂಬಾಕು ಸಿಗರೇಟ್ ಇದೆ ಮೇಡಮ್, ಸಿಗರೇಟ್ ಇದೆ ಮೇಡಮ್.
ಇವರು ನಮಗೆ ವಾಲ್ ಹತ್ರ ಸಿಕ್ಕಿದವ್ರಾ? ಇವರು ಇಲ್ಲಿ ಭೇಟಿ ಮಾಡಿ ಹೋಗಿರೋರಾ?
ಭೇಟಿಗೆ ಬಂದಿದ್ರಿ ಇವರು. ಮಧ್ಯಾಹ್ನ ಕೊಟ್ಟಿಲ್ರಿ, ಲೇಟಾಗಿ ಬಂದಿದ್ರಿ.
ಇವ್ರು ಮಾತಾಡ್ಸಿದಾನ?
ಇವರು ಯಾರು ಮಾತಾಡ್ಸಿಲ್ಲ ಸರ್ ಮೇಡಮ್ ರೀ.
ಇವನು ಇದು ಡ್ಯೂಟಿ ಇದ್ದ ಮೇಡಮ್. ಇವೊಬ್ಬ ಬಂದ ಮೇಡಮ್, ಅಲ್ಲಿ ಕ್ಯಾಮ್ರಾ ಅಲ್ಲಿ ನಮ್ಗೆ ಕವರ್ ಆಗುತ್ತೆ ಮೇಡಮ್.
ಯಾರಿಗೆ ಎಂಟ್ರಿ ಮಾಡ್ಸಿದ್ದವು ಬಂದಿರಲ್ಲ.
ಇದು ಮಾಡ್ದೆ, ಕೈ ಏ ಇಲ್ಲ ಹಾಕೋಣ, ಕೈ ಎತ್ತಿ ಮೇಡಮ್ ಬಾಲ್ ಯಾಕೆ. ನಾ ಏನು ಮಾಡ್ದೆ, ಏನೋ ಬಿಟ್ಟು ಹಾರಕ್ಕೆ ಶುರು ಮಾಡ್ದೆ. ಅಷ್ಟೊತ್ತಿಗೆ ನಾನು ಕಾಲು ಕೊಟ್ಟು ನಾನು ನೋಡಿ ಕಣ್ಮುಂದೆ ನಾನು ನೋಡಿಲ್ಲ ಅವನು.
ಜಗನ್ನಾಥ್, ಅಷ್ಟು ಜನ ಅಲ್ಲೇ ನಮಗೆ ವಾಲ್ ಹತ್ರ ಸೆಕ್ಯೂರ್ ಆಗಿರೋರಾ ಇವರು?
ಹೌದು ಮೇಡಮ್. ಎಬಿ ಮೇಡಮ್ ಕವರ್ ಆಗುತ್ತೆ ಮೇಡಮ್, ಕ್ಯಾಮ್ರಾ ಸಿಸ್ಟಮ್.